ಎಲ್ಲೆಡೆ ಷಷ್ಠಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದ್ದು, ಹಬ್ಬದ ಪ್ರಯುಕ್ತ ನಂಜನಗೂಡಿನಲ್ಲೂ ಸಹ ಬೆಳ್ಳಂಬೆಳಗ್ಗೆ ಭಕ್ತರು ಕುಟುಂಬ ಸಮೇತವಾಗಿ ಷಷ್ಠಿ ಗುಡಿ ಹಾಗೂ ಹುತ್ತಗಳ ಬಳಿ ತೆರಳಿ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ಪತಿ ಪತ್ನಿ ಮಕ್ಕಳ ಸಮೇತ ಪೂಜಾ ಸಾಮಗ್ರಿಯೊಂದಿಗೆ ಬಂದ ಭಕ್ತರು ಹುತ್ತಕ್ಕೆ ಅರಿಶಿನ, ಕುಂಕುಮ, ಹೂವು, ಹಣ್ಣು, ಹಂಪಲು, ಗೆಜ್ಜೆ ಸರ, ಮುಖ್ಯವಾಗಿ ಹಾಲಿಗೆ ಬೆಣ್ಣೆ ಅಥವಾ ತುಪ್ಪವನ್ನು ಸೇರಿಸಿ ವಿಶೇಷ ಪೂಜೆ ಸಲ್ಲಿಸಿ ಹಾಲಿನ ತನಿ ಎರೆಯುವ ಮೂಲಕ ನಾಗದೇವತೆಗೆ ತಮ್ಮ ಭಕ್ತಿ ಭಾವ ಮೆರೆದರು. ಅನಾದಿ ಕಾಲದಿಂದಲೂ ತಮ್ಮ ಪೂರ್ವಜರು ಮನೆಯಲ್ಲಿ ಶುಭ್ರ ಮಡಿಯೊಂದಿಗೆ ಷಷ್ಠಿ ಹಾಗೂ ನಾಗರ ಪಂಚಮಿ ದಿನಗಳಂದು ಹುತ್ತಕ್ಕೆ ಪೂಜೆ ಮಾಡಿ ಹಾಲು ತನಿ ಎರೆದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಾಗದೇವತೆಗೆ ಪೂಜೆ ಮಾಡುವುದು ಪ್ರತಿ ವರ್ಷದ ವಾಡಿಕೆಯಾಗಿದೆ. ಹೀಗೆಂದು ಭಕ್ತರು ಮಾತನಾಡಿ ಷಷ್ಠಿ ಹಬ್ಬದ ವಿಶೇಷತೆ ಹಾಗೂ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ತತ್ಪುರುಷಾಯ ವಿದ್ಮಹೆ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖನಾಥ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ಷಣ್ಮುಖನಾಥ ಪ್ರಚೋದಯಾತ್. ಭಾರತ ಪುರಾತನವಾದಂತಹ ದೇಶ ಹಾಗೂ ನಮ್ಮ ದೇಶದಲ್ಲಿ ಅನೇಕ ಆಚಾರ ವಿಚಾರಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ವಿ. ಹಾಗೆ ಇಂದು ಸ್ಕಂದ ಷಷ್ಠಿ ಅಂತ ಈ ದಿನ ಕರಿತೇವೆ. ಷಷ್ಠಿ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಆಗದೆ ಅಂಥವರು ಇಂತಹ ಹುತ್ತಗಳಿಗೆ ಬಂದು ಪೂಜೆಯನ್ನು ಮಾಡಿ ಭಕ್ತಿಭಾವದಿಂದ ನಮಿಸಿ ದೇವರಿಗೆ ಹಣ್ಣು, ತಾಂಬೂಲ, ನೈವೇದ್ಯವನ್ನು ಸಮರ್ಪಿಸಿ ತಮ್ಮ ಭಕ್ತಿಭಾವವನ್ನು ಮೆರೆಯುವಂತಹ ದಿನ ಈ ದಿನ. ಈ ದಿನ ಎಲ್ಲರಿಗೂ ಕೂಡ, ನಮ್ಮ ಹಿಂದೂ ದೇಶದಲ್ಲಿ ಇರ್ತಕ್ಕಂತಹ ಸಮಸ್ತ ಜನತೆಗೂ ಕೂಡ ಸ್ಕಂದ ಷಷ್ಠಿ ಪ್ರಯುಕ್ತ ಶುಭಾಶಯಗಳನ್ನ ಕೋರುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ಎಲ್ಲರೂ ಕೇಳ್ಕೊತಾ ಇದ್ದೀನಿ.
ಈ ಷಷ್ಠಿ ಎಂಬುದು ಇದು ಪುರಾತನ ಕಾಲದಿಂದ ಬಂದಂಥ ಒಂದು ಪದ್ಧತಿ. ನಮ್ಮಲ್ಲಿ ಒಂದು ನಂಬಿಕೆ ಏನಂದರೆ, ನಾಗಷಷ್ಠಿ ಮತ್ತು ನಾಗರ ಪಂಚಮಿ ದಿನ ನಾವು ಪೂಜೆ ಸಲ್ಲಿಸಿ ಅದರ ಇದನ್ನು ತೆಗೆದುಕೊಂಡ್ರೆ ನಮಗೆ ನಾಗದೇವತೆಯ ಒಂದು ಆಶೀರ್ವಾದ ಸಿಗುತ್ತದೆ ಎಂದು ಒಂದು ನಂಬಿಕೆ ಇದೆ. ಆ ಕಾಲದಿಂದಲೂ ಅದೇ ರೀತಿ ನಾವು ನಡ್ಕೊಂಡು ಬಂದು ಆ ಹುತ್ತಕ್ಕೆ ಪೂಜೆ ಮಾಡಿ ಆ ನಾಗದೇವತೆಯ ಪಾತ್ರಕ್ಕೆ ಕೃಪರಾಗ್ತೀವಿ ನಾವು. ಸಮೇತ ಪ್ರತಿ ಸಾರಿಯೂ ಬಂದು ಇದೇ ರೀತಿ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಅದಕ್ಕೆ ಹಣ್ಣು ಮತ್ತು ಹಾಲು, ಬೆಣ್ಣೆ ಇದೇನಿದೆ ನೈವೇದ್ಯಗಳು ಮಾಡಿ ಅದನ್ನೆಲ್ಲ ತನಿ ಎರೆದು ಮಾಡ್ಕೊಂಡು ಹೋಗ್ತಾಯಿದ್ವಿ.
ರೆಡಿ ಸರ್. ಹ್ಞೂ. ಹ್ಞೂ.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.